4 ವರ್ಷ ಕಂಪ್ಲೀಟ್ ಮಾಡಿದ್ದೀವಿ ಅಂತ. ಫಿಶ್ ಫುಡ್ ಅಂತ.
ಫಿಶ್ಗೆ ರಾತ್ರಿ ಹಾಕೋದು.
ಹಾಯ್, ನಮಸ್ತೆ, welcome back to our YouTube channel Nisharakshith vlogs. ಇದು ಶುಕ್ರವಾರ ಅಂದರೆ ಡಿಸೆಂಬರ್ 13ನೇ ತಾರೀಕು ವ್ಲಾಗು. ಇನ್ನು ನಿಮಗೆ ಟೈಟಲ್ ನೋಡಿದ್ರೇ ಗೊತ್ತಾಗಿರುತ್ತೆ ನಮ್ಮದು ಏನಿದೆ ಅಂತ. ಸೊ ಇವತ್ತಿಗೆ ನಮ್ಮದು 4 ವರ್ಷ ಆಗಿದೆ ಮದುವೆ ಆಗಿ. ಇನ್ನು ಇವತ್ತು ತಿಂಡಿಗೆ ನಾನು ದೋಸೆಯನ್ನು ಮಾಡಿದ್ದೆ, ನಮ್ಮ ಮನೆಯವ್ರಿಗೂ ಕೂಡ ಹಾಕೊಟ್ಟಿದ್ದೆ. ಅದಾದ ನಂತರ ಪೂಜೆನ ಸಲ್ಲಿಸಿ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗಿದ್ವಿ. ನಾವು ಒಂದು ದೇವಸ್ಥಾನ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ. ಬಟ್ ಆನ್ the way ಹೋಗ್ತಾ ಇಲ್ಲಿ ವೈದ್ಯನಾಪುರಕ್ಕೆ ಹೋಗಿ ಅಲ್ಲಿಂದ ಹೋಗೋಣ ಅಂತ ರೆಡಿ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ.
ಇಲ್ಲಿ ನೋಡಿ, ಆಯಿತು.
ಇದು
ಒಳಗಡೆ ಹಾಕಿದ್ದೀನಿ. ಅಯ್ಯೋ ಅಯ್ಯೋ ಅಯ್ಯೋ.
ಹೌದೇ?
ನಮ್ಮ ಈ ಮನೆ ರೋಡಲ್ಲಿ.
ಬೇಡ, ಆಯಿತು, ಕೊಡಲ್ಲ, ಹೋಗು.
ಅಲ್ಲಿ ಮಾತಾಡು ಮಾಮನ ಜೊತೆಲಿ.
ಕೊಡಲ್ಲ.
ಮಾಮ, ಮಳೆ ಇನ್ನೊಂದ್ಸಲ ಬರ್ತೀನಿ.
ಆಯ್ತು, ಹೋಗು.
ಟೂ ಬಿಟ್ಬಿಡು, ಟೂ ಬಿಟ್ಬಿಡು.
ನಾವು ಕೂಡ ತಿಂಡಿನ ತೊಗೊಂಡು ನಾನು ಬಾಕ್ಸ್ಗೆ ಹಾಕೊಂಡೆ, ನಮ್ಮ ಮನೆಯವರಲ್ಲೇ ತಿಂದರು. ಇನ್ನು ತಿಂಡಿನ ನಮ್ಮ ಅಮ್ಮವ್ರಿಗೂ ಕೊಟ್ಬಿಟ್ಟು ಹೋಗೋಣ ಅಂತ ಇವಾಗ ವೈದ್ಯನಾಪುರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನನಗೆ ಭಯ ಆಗ್ತಿತ್ತು ಮಳೆಯಲ್ಲಿ ಬಂದ್ಬಿಡುತ್ತೋ ಅಂತ. ಬಟ್ ಕಾರಲ್ಲಿ ಹೋಗ್ತಿದ್ವಲ್ವ, ಹಾಗಾಗಿ ಏನೂ ಅನಿಸಿಲ್ಲ. ಇನ್ನೂ ಸ್ವಲ್ಪ ಮೋಡ್ದಂಗೆ ಇತ್ತು. ಇನ್ನು ಅಲ್ಲಿ ಹೋಗ್ತಾ ಹೋಗ್ತಾನೆ ಬಿಸಿಲು ಜಾಸ್ತಿ ಆಯಿತು. ಈಗ ಫೈನಲಿ ನಾವು ವೈದ್ಯನಾಪುರ ದೇವಸ್ಥಾನಕ್ಕೆ, ನಾವೇನೇ ಒಂದು ಇದು ಮಾಡಿಕೊಂಡ್ರು ಕೂಡ ಇಲ್ಲಿ ವೈದ್ಯನಾಪುರ ದೇವಸ್ಥಾನಕ್ಕೆ ಫಸ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇದು ನಮ್ಮ ಮನೆ ದೇವರು, ಹಾಗಾಗಿ. ಇನ್ನು ನನಗೆ ಹೋಲ್ಸ್ಕೊಂಡ್ರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಭಕ್ತಿ ಜಾಸ್ತಿ ಅಂತಲೇ ಹೇಳ್ಬೋದು ದೇವ್ರ ಮೇಲೆ. ಇನ್ನು ಅವ್ರು ದೇವ್ರ ಪೂಜೆ ಮಾಡೋದು, ಅವ್ರು ಒಂದಿನ ಮಾಡೋದು ಒಂದೇ, ನಾವು ಒಂದು ವಾರ ಮಾಡೋದು ಒಂದೇ. ನಾನು ಮಾಡ್ತೀನಿ, ಇಲ್ಲ ಅಂತ ಅಲ್ಲ, ಬಟ್ ಎಷ್ಟು ಬೇಕೋ ಅಷ್ಟೇ ಮಾಡಬೇಕು. ಇನ್ನು ಇದಾದಮೇಲೆ ಒಳಗಡೆ ಹೋದ್ವಿ. ಇನ್ನು ಯಾರು ಕೂಡ ಬಂದಿರಲಿಲ್ಲ, ರಶ್ ಕೂಡ ಇರಲಿಲ್ಲ, ಇಲ್ಲ ಮಳೆ ಕೂಡ ಇತ್ತಲ್ವ, ಹಾಗಾಗಿ ಯಾರು ಕೂಡ ಅಷ್ಟು ಬಂದಿಲ್ಲ. ಸೊ ಫೈನಲಿ ನಾವು ಕೂಡ ಇವಾಗ ದೇವಸ್ಥಾನಕ್ಕೆ ಚೆನ್ನಾಗಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಇವಾಗ ಹೊರಡ್ತೀವಿ ನೋಡಿ.
ಆದ್ಮೇಲೆ ಕೊಡ್ತೀನಿ.
ಇನ್ನು ಆನ್ the way ಹೋಗ್ತಿದ್ವಿ ಅಲ್ವಾ, ಅಲ್ಲೇ ನಮ್ಮ ಅಜ್ಜಿನೂ ಕೂಡ ಮಾತಾಡ್ಸ್ಕೊಂಡು ಹೋಗೋಣ, ಇಲ್ಲೇ ರೋಡ್ ಸೈಡೆಲ್ಲ ಇದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ಇವಾಗ ಅವ್ರನ್ನೂ ಕೂಡ ಮಾತಾಡ್ಸ್ಕೊಂಡು ಹೋದ್ವಿ. ಇನ್ನು ನಾವು ಹೋದ್ರಂತೂ ಅವ್ರಿಗೆ ಏನು ಖುಷಿ ಅಂದರೆ ಖುಷಿ.
ಹಾಂ.
ಇದಾಕಿ ಆಯ್ತು, ಹೋಗಿ ಬರೋಗಿ, ಒಳ್ಳೇದಲ್ಲಿ.
ನಾಷ್ಟ ಆಯ್ತಜ್ಜಿ?
ಇನ್ನೂ ಇಲ್ಲ, ನಾಷ್ಟ ಆಮೇಲೆ ಮಾಡ್ತೀನಿ, ಇನ್ನೂ ಲೇಟು.
ಹಾಂ.
ಇವಾಗ ನಿಜವಾಗ್ಲೂ ಅನಿಸುತ್ತೆ ನಮಗೆ, ನಿಜವಾಗ್ಲೂ 4 ವರ್ಷ ಆಯಿತಾ ಮದುವೆಯಾಗಿ ಅಂತ. ಈಗಿನ ದಿನಗಳಂತೂ ಹೆಂಗೆ ಹೋಗ್ತಾ ಇದೆ ಅಂತಲೇ ಗೊತ್ತಿಲ್ಲ. ಅದರಲ್ಲಂತೂ 2024ಅಂತೂ ಹೇಗೋಯ್ತು ಅಂತಲೇ ಗೊತ್ತಿಲ್ಲ. ನಾವು ನಿನ್ನೆ ಮೊನ್ನೆ ಮದ್ದೂರಿಗೆ ಬಂದಾಗಿಂತೂ.
ನೋಡಾ ಹೆಂಗ್
ಇಲ್ಲಿ ಹೋದಾ?
ಅದಾಗೈತೆ. ಇದು
ಬೀದನ್ಗೆರೆ.
ಬೀದನ್ಗೆರೆ. ಅದು ಸೇಮ್ ಊರೊಳಗೆ ಇರೋದು, ಇದು ಅಲ್ಲೇ ಇರೋದು ಅಂತ ನೋಡ್ಬೇಕು. ಡೆಸ್ಟಿನೇಷನ್ನ ರೀಚ್ ಆದ್ವಿ.
ಫೈನಲಿ ಇವಾಗ ನಾವು ಅಂದ್ಕೊಂಡಿದ್ದ ದೇವಸ್ಥಾನಕ್ಕೆ ಬಂದ್ವಿ. ನಿಜವಾಗ್ಲೂ ನೋಡಿ ತುಂಬಾ ಖುಷಿ ಆಯಿತು.
ಕ್ರಿಶ್, ಸ್ಮೈಲ್ ಕೊಡು. ಇದು ಕಟ್ಟಣ ಕಣ. ಒಬ್ರಿಗ ಕಾಣಲ್ಲ ಇಲ್ಲಿ, ಕಣ್ಣೇ ಬಿಡಕೈತಲ್ಲ, ಕಣ್ಣೇ ಬಿಡಕೈತಲ್ಲ. ಇಲ್ಲೇನೋ ಒಂಥರ ಹಳ್ಳಿ ಅಂಗಡಿ ಅಂತ ಕಾಣಿಸ್ತು, ಹಾಗಾಗಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಇಲ್ಲಿಂದ ಚೆನ್ನಾಗಿ ಬರ್ತದೆ ಕಣೋ ಫೋಟೋ. ಏನು ಅನಿಸ್ತಾ ಇದೆ ನಿಮಗೆ ಇವತ್ತು?
ಆ?
ಇವತ್ತು
ಇವತ್ತು ಏನು ಅನಿಸ್ತಾ ಇದೆ ಅಂದ್ರೆ?
ಏನು ಅನಿಸ್ತಾ ಇಲ್ವಾ?
ನಮ್ಮ ಮದುವೆ ಆದ ದಿನ ಇವತ್ತು ಖುಷಿ ಆಯ್ತಾ ಇದೆ.
ಕಾರಣ?
4 ವರ್ಷ ಕಂಪ್ಲೀಟ್ ಮಾಡಿದ್ದೀವಿ ಅಂತ. ಹೌದು.
ಆಮೇಲೆ?
ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ದೀವಿ.
ಹ್ಞೂ.
ದೇವಸ್ಥಾನ ನೋಡ್ಕೊಂಡು ಒಳ್ಳೆ ಹೋಟ್ಲಿಗೆ ಹೋಗಿ.
ನೆಕ್ಸ್ಟ್ ಡೆಸ್ಟಿನೇಷನ್ ಇವಾಗ?
ಈಗ ಗೌಡಗೆರೆ ಹೋಗ್ತಾ ಇದ್ದೀವಿ.
ಓ. ಆಮೇಲೆ?
ಆಮೇಲೆ ಯಾವ್ದಾರು ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಮನೆಗೆ ಹೋಗಿ ರೆಸ್ಟ್ ಮಾಡ್ತೀವಿ.
ಹಾಂ. ಹಾಂ.
ನಾಳೆ ಡ್ಯೂಟಿಗೆ ಹೊರಡ್ತೀವಿ.
ಅದಷ್ಟೇನಾ? ಇವಾಗ ಕುಣಿಗಲ್ ರೀಚ್ ಆಗಿದ್ದೀವಲ್ಲ.
ಇದೆಲ್ಲ.
ಮಾಡ್ಬಿಟ್ಟವ್ರೆ ಕಾಯಿ ಕಟ್ಟಕ್ಕೆ.
ಇದೇನ ಕಾಯಿ ಬೆಲೆ ಹಿಂಗಾದ್ರೆ?
ಸ್ವಲ್ಪ.
ನೀರೇನು ಮಾಡೋದು ಮನೇಲಿ ನಾಳೆ ಗಂಟ? ಅಂಕಲ್ ಫೋನ್ ಮಾಡ್ತೀಯ, ಯಾರು ಕಳಿಸ್ತೀನಿ ಅಂದ್ರಲ್ಲ. ಹ್ಞೂ.
ಕೊಡ್ಲಿ ಕೊಡಿ. ನೋಡ್ಕೊತಾ ಇದೆಯಾ ಮುಖನ?
ಏನು ಮಾಡೋಕ್ಕಾಗಲ್ಲ, ನಾವು ಹೋಗ್ಬೇಕಾಯ್ತದೆ.
<laughs> ನಾನು ಅದೇ ಹೇಳಿದ್ದು.
ಈಗೆಲ್ಲ ಹಿಂಗಾಗಿ ಜಾಮ್ ಆದರೆ ಆ ಕಡೆಯಿಂದ ಅವನು ಒಬ್ಬ ಕುಯ್ತಾನೆ ಬಾಯಿ. ಧಾರವಾಡ ಹಾಕಿ ಸಮಸ್ಯೆ ಇರೋದಿಲ್ವಾ?
ಹೌದಾ?
ಇನ್ನೊಂದು ಒತ್ತರಿಸ್ಬಿಟ್ಟು ಅಗ್ಲಕ್ಕೆ ಹಾಕ್ಲಿ.
ಹಾಕ್ತೀನಿ.
ಏನು ಹಾಕ್ತೀಯೋ?
ತಾನೇ ಇಲ್ಲೆಲ್ಲ ಸ್ವಲ್ಪ ಹಾಕಿದ್ರೆ ಆಯ್ತದೆ, ಓಡಾಡೋರ್ಗೆ ಮಿಸ್ ಆಗಲ್ಲ.
ಸುಮ್ಮನಿರ್ಬೇಕು. ಈಗ ಕಾರ್ ಬಂದಿರ್ತದೆ, ಈಗ ಬದಿ ಆಗೋಯ್ತಲ್ಲ ಕಳ್ಸಿದ್ವಿ.
ಮನೆಯವರು ನಾನಿದ್ದಾಗ ಸ್ವಲ್ಪ ತರಲೆ ತಮಾಷೆಗಳನ್ನ ಮಾಡ್ತಾರೆ, ಸ್ವಲ್ಪ ರೇಗಿಸ್ತಾರೆ ನನ್ನ. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ನಾವು ಮದ್ದೂರು ಟಿಫಾನಿಸ್ಗೆ ಬಂದಿದ್ದೀವಿ. ಇನ್ನು ವೆಜ್ ಹೋಟೆಲ್ಗೆ ಬಂದ್ವಿ, ಹೇಗಿದ್ರು ಸಂಜೆ ನಾನ್ ವೆಜ್ ಮಾಡ್ತೀವಿ ಅಂತ.
ಏನ
ಬೀನ್ ಇಟ್ಕೊಂಡಿದ್ದೀನಿ.
ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ.
ಫಿಶ್ ಫುಡ್ ಅಂತ.
ಫಿಶ್ಗೆ ರಾತ್ರಿ ಹಾಕೋದು. ಇನ್ನು ಇವಾಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಎದ್ದೆ. ಅಲ್ಲಿಂದ ಬಂದು ಒಂಥರ ಸಾಕಾದಂಗೆ ಆಗಿತ್ತು, ಹಾಗಾಗಿ ಇವಾಗ ಮಲ್ಕೊಬಿಟ್ಟಿದೆ. ಇನ್ನು ನಮ್ಮ ಮನೆಯವ್ರು ಟೀ ಮಾಡು ಅಂತ ಹೇಳಿದ್ರು, ಹಾಗಾಗಿ ಇವಾಗ ಟೀನ ಮಾಡಿಕೊಂಡು ಅವ್ರಿಗೂ ಕೂಡ ಕೊಡ್ತಾ ಇದ್ದೀನಿ. ಅವ್ರು ಹೊರಗಡೆ ಕೂತಿದ್ದಾರೆ. ಇವಾಗ ಇವಾಗ ಯಾಕೋ ನನಗೆ ಇದ್ರಲ್ಲಿ ಕುಡಿಬೇಕು ಅಂತ ಆಸೆ ಆಗಿಬಿಟ್ಟಿದೆ, ಹಾಗಾಗಿ.
ಸೊ ಅದಕ್ಕೆ ಬೇಗ ಬಂದವನು. ಅವನಾಗೋದು ಯಾರು.
ನಾನ್ ವೆಜ್ನ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಹೆಂಗಿದ್ರು ಹೊರ್ಗಡೆನೇ ಹೋಗೋಣ ಅಂತ. ಬೆಳಗ್ಗೆಯಿಂದ ಸಾಕಾದಂಗೆ ಆಗಿತ್ತು, ಯಾರು ಮಾಡ್ತಾರೆ ಅಂತ ಸುಮ್ಮನೆ ಅದೇ. ಅದಕ್ಕೆ ನಮ್ಮ ಮನೆಯವರು, ನಿಮ್ಮ ಮನೆಯವರು ಇದ್ದಾರಲ್ಲ, ಹೋದರೆ ನಾವಿಬ್ಬರೇ ತಿನ್ನಬೇಕಾಗತ್ತೆ, ಅವ್ರನ್ನೂ ಕೂಡ ಕರೆದ್ಬಿಡು ಊಟ ಮಾಡಲಿ ಅಂತ ಅಂದರು. ಸರಿ ಇನ್ನೇನು ಅಂತ ಹೇಳ್ಬಿಟ್ಟು ಚಿಕನ್ನ ತಂದ್ಬಿಟ್ಟು ಅವರೇ ಎಲ್ಲನೂ ಕೂಡ ರೆಡಿ ಮಾಡಿಕೊಡ್ತಾಯಿದ್ರು. ನಾನು ಈ ಕಡೆ ಒಗ್ಗರಣೆಗೆಲ್ಲ ರೆಡಿ ಮಾಡಿಕೊಂಡು ಬೇಗ ಒಗ್ಗರಣೆ ಹಾಕ್ಬಿಡೋಣ ಅಂತ ಇದ್ದೆ. ತಲೆನೂ ಕೂಡ ಸಿಕ್ಕಾಪಟ್ಟೆ ನೋವ್ತಿತ್ತು. ಇನ್ನು ಇವತ್ತು ನಾನು ಅಡುಗೆಗೆ ಚಿಕನ್ ಚಾಪೀಸ್ ಮತ್ತು ಬಿರಿಯಾನಿನ ಮಾಡ್ತಾಯಿದ್ದೀನಿ ಸಿಂಪಲಾಗೆ. ಸಾಂಬಾರು ಮಾಡಿದ್ರೆ ಮಾರ್ನಿಗೆ ಉಣ್ಮೆ ಇರುತ್ತಲ್ಲ, ಉಳ್ಕೊಬಿಡುತ್ತೆ ಅಂತ ಕಾರಣಕ್ಕೋಸ್ಕರ ನಾನು ಸಿಂಪಲಾಗೇ ಬಿರಿಯಾನಿ ಮತ್ತು ಚಾಪೀಸ್ನ ಮಾಡ್ತಾಯಿದ್ದೀನಿ.
ಏನು ಚಿನ್ನವಾ, ನಿಂಗೊಂದು ಸೈಡಲ್ಲಿ ಕಾಯಿ ತುರಿಯತ್ತೆ, ಎತ್ಕೊಬಾ ಹಂಗೆ.
ಸರ್ವಂಟಿ.
ಏನಂದ್ರು?
ಅದೇ ಅದೇನೋ ಮಾಡು.
ಏನದು? ಒಂದೇ ಒಂದು ಟೊಮೆಟೊ ಎತ್ಕೊ ಬಂದಿದ್ರು. ಏನವ? ಬಮ್ ಬಮ್ ಬಮ್. ನೀನು ಯಾಕೆ ಬರಲ್ಲ ಅಂತೀಯಲ್ಲ ಅಂತ ತೊಳ್ಕೊಡೆ. ಒಂದು ಕಟ್ ಮಾಡ್ಕೊ ಬಾ ಅಲ್ಲಿ ಇದ್ದವೆ.
ಏನ?
ಚಾಕ್ ತಗೋಬಾ ಇಲ್ಲಿ. ಹಾ, ಕಕ್ಕ. ಬಂದೆ. ಸುಬ್ಬು, ಏನಿವತ್ತು ನಮ್ಮ ಮನೇಲಿ? ನಮ್ಮ ಮನೇಲಿ ಏನಿವತ್ತು?
ಆರಲ್ವೇನೆ?
ಯಾರಲ್ಲ ಕಣೆ, ಇಲ್ಲಿ ಮಾಡು. ಲೇ, ಅಲ್ಲಿ ನೋಡಿ, ಅವಳು ಕನ್ನಡಿ ನೋಡಿ ಹೆಂಗ್ ಅವಳೊಳೆ ಮಾತಾಡ್ಕತ್ತವಳೆ. ಸುಬ್ಬು, ಹುಷಾರಿಲ್ವಪ್ಪ ನಿನ್ಗೆ? ಏನು ಹುಷಾರಿಲ್ಲ? ಜ್ವರ ಯಾರು ಬರ್ಸಿದ್ದು? ಜ್ವರ ಜ್ವರ ಯಾರು ಬರ್ಸಿದ್ದು? ಯಾವ ಅಂಕಲು? 30 ರೂಪಾಯಿ 3 ಕೆಜಿ ಅಂತ. ಸುಬ್ಬು, ಲತಮ್ಮ ಇಲ್ಲ. ಏನವ?
ಏ, ಎಳ್ದು ಎಳಿತಾವಳೆ.
ಮುಟ್ಟಬಾರ್ದು ಅದ. ಸುಬ್ಬು, ಅಡಿತೀನಿ ಮುಟ್ಟಿದ್ರೆ.
ನಾಟಕ ಆಡ್ಬೇಡ ಸುಮ್ಮನೆ ನೀನು.
ಸುಮ್ಮನೆ ಎಲ್ಲಿದ್ಯಾ?
ಮಾಡಿಲ್ಲ ಅಲ್ಲೇ.
ಬಿಚ್ಚೆ ಬಿಚ್ಚೆ ನೋಡಮ್ಮ ಬಿಚ್ಚೆ.
ಏ, ಎಲ್ಲ ಇದೆ ಬಿಡೆ. ಏ ಪಿನ್ನ.
ನೀಟಾಗಿ ಜೋಡಿಸು. ಪ್ಲೇಟ್ ಐತಲ್ಲ ಸಿಂಗು, ಪ್ಲೇಟ್ ತಗೋ. ಪ್ಲೇಟ್ ಕೊಡ್ವಾ? ಸ್ವೆಟ್ರ್ ಎತ್ಕೊಂಡಿಂದ ಸ್ವೆಟ್ರ್ ಹಾಕೋ. ಶುಭ ಮೇಡಮ್. ನಡಿ. ಹಾಯ್ ಮಾಡು ಸುಬಾ. ಏನು ಇಲ್ಲಿ? ಏನು ಏನು ಹಿಂಗನು ಬಿಡು, ಕಿತ್ತೋಯ್ತದೆ. ಇದು ಸ್ವೆಟ್ರ್ ಹಾಕೋ. ನಡಿ.
ಸುಮ್ಮನೆ ನಾನು ರಾ ವಿಡಿಯೋ ಥರ ಹಾಕಿ ಬಿಟ್ಬಿಟ್ಟಿದ್ದೀನಿ, ಏನು ವಾಯ್ಸ್ ಓವರ್ ಕೊಡಬೇಕು ಅಂತ ಗೊತ್ತಾಗಿಲ್ಲ. ಇನ್ನು ಚಾಪೀಸ್ ಕೂಡ ರೆಡಿ ಆಯಿತು, ಇಲ್ಲಿ ಬಿರಿಯಾನಿನೂ ಕೂಡ ರೆಡಿ ಆಯಿತು. ತುಂಬ ಟೇಸ್ಟಾಗಿತ್ತು ಮಾತ್ರ. ಅರ್ಜೆಂಟಲ್ಲಿ ಮಾಡಿದ್ರೂ ಕೂಡ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಇವಳು ತರಲೆ ತುಂಟಾಟಗಳನ್ನ ಮಾಡ್ತಾ ಇದ್ಲು. ಈ ಸಾಂಬಾರು ಆ ಥರ ಎಲ್ಲ ಮಾಡ್ಕೊಳ್ಳೋ ಬದಲು ಈ ಥರ ಚಾಪೀಸ್ ಮತ್ತು ಬಿರಿಯಾನಿನ ಮಾಡಿಕೊಂಡ್ರೆ ಒನ್ ಟೈಮ್ಗೆ ಸರಿ ಹೋಗ್ಬಿಡುತ್ತೆ. ಅಷ್ಟರಲ್ಲಿ ನಮ್ಮಮ್ಮನೂ ಕೂಡ ಬಂತು. ಇನ್ನು ನಮ್ಮ ಮನೆಯವರು ಅವ್ನಿಗೆ ಹಾಕೊಡು, ಆಮೇಲೆ ನಾನು ಬರ್ತೀನಿ ಅಂತ ಹೇಳಿದ್ರು. ಅವರೆಲ್ಲ ಹೊರಗಡೆ ಹೋಗಿದ್ರು. ಇನ್ನೇನು ತಗೆ ಅಂತ ಹೇಳ್ಬಿಟ್ಟು ನಾವು ಕೂಡ ಇವಾಗ ಊಟ ಹಾಕೋತಾ ಇದ್ದೀವಿ. ಇನ್ನೂ ವೀಡಿಯೋಸ್ಗಳನ್ನ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಡಿಟ್ ಮಾಡೋಕೆ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ, ಟೈಮ್ ಸಾಕಾಗ್ತಿಲ್ಲ. ಸೊ ಆದಷ್ಟು ಬೇಗ ಆ ವಿಡಿಯೋನ ಕೂಡ ಅಪ್ಲೋಡ್ ಮಾಡ್ತೀನಿ. ಇದಾಗಿತ್ತು ನಮ್ಮ ಇವತ್ತಿನ ದಿನದ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.